ಚಾಮರಾಜನಗರ ಲೋಕಸಭಾ ಚುನಾವಣೆ ಅಖಾಡ ರಂಗೇರುತ್ತಿದೆ. ಇನ್ನು congress ಅಭ್ಯರ್ಥಿ ಸುನಿಲ್ ಬೋಸ್ ಪರ ಮಾಜಿ ಶಾಸಕ ಯತೀಂದ್ರ siddaramaiah ವರುಣ ಕ್ಷೇತ್ರದ ವ್ಯಾಪ್ತಿಯ ಕೀಳನಪುರ ಮತ್ತು ಮೆಲ್ಲಹಳ್ಳಿ ಗ್ರಾಮಗಳಲ್ಲಿ ಮತಯಾಚನೆ ಮಾಡಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಯತೀಂದ್ರ siddaramaiah ರವರು, bjp ಪಕ್ಷ ಸುಳ್ಳು ಭರವಸೆಗಳು ನೀಡುವ ಪಕ್ಷ. ಯಾವುದೇ ಪ್ರತಿ ಒಬ್ಬರ ಖಾತೆಗೆ ಹದಿನೈದು ಲಕ್ಷ ಹಣ ಹಾಕಲಿಲ್ಲ. ಹಾಕದೆ ಹೋದರೆ ಪರವಾಗಿಲ್ಲ, ಕಪ್ಪು ಹಣ ತರುತ್ತೇವೆ ಎಂದು ಹೇಳಿದರು, ಅದನ್ನು ತರಲಿಲ್ಲ ಎಂದರು. ಇನ್ನು ಬಡವರ ಪರ ಚಿಂತನೆ ಮಾಡುವ congress ಪಕ್ಷಕ್ಕೆ ನಿಮ್ಮ ಅಮೂಲ್ಯವಾದ ಮತಗಳನ್ನು ನೀಡಿ ಸುನಿಲ್ ಬೋಸ್ರವರನ್ನು ಜಯಶೀಲರನ್ನಾಗಿ ಮಾಡಬೇಕೆಂದು ಮನವಿ ಮಾಡಿದರು.
ನೀವು ಹೇಗ್ ನಿರ್ಧರಿಸ್ತೀರಿ? ಇವಾಗ ಯಾವ ಪಕ್ಷ ಜನರಿಗೆ ಏನ್ ಮಾಡಿದೆ ಅದನ್ನ ತಿಳ್ಕೊಂಡು ಓಟ್ ಹಾಕ್ಬೇಕು. ಯಾವ ಪಕ್ಷ ಜನರಿಗೆ ಕೊಟ್ಟ ಮಾತಿನಂತೆ ನಡ್ಕೊಂಡಿದೆ ಅದನ್ನ ಯೋಚನೆ ಮಾಡಿ ನೀವು ಓಟ್ ಹಾಕ್ಬೇಕು. ಇವತ್ತು bjp ಅಧಿಕಾರದಲ್ಲಿದೆ ಹತ್ತು ವರ್ಷಗಳಿಂದ. ಇವತ್ತು bjp ಹಲವಾರು ಭರವಸೆಗಳನ್ನು ಕೊಟ್ಟಿತ್ತು. ಯಾವ್ದಾದ್ರು ಒಂದು ಭರವಸೆ ಅವ್ರು ಕೊಟ್ಟಿರೋದು ಈಡೇರಿಸಿದಾರ? ಇವಾಗ ಸ್ವಿಸ್ ಬ್ಯಾಂಕ್ ಇಂದ ಹತ್ತತ್ತು ಲಕ್ಷ, ಇದು ಸ್ವಿಸ್ ಬ್ಯಾಂಕ್ ಇಂದ ಎಲ್ಲ ಕಪ್ಪಣ ತಂದ್ಬಿಡ್ತೀವಿ, ಎಲ್ಲರ ಅಕೌಂಟ್ಗೂ ಅದರಿಂದ ಹದಿನೈದು ಹದಿನೈದು ಲಕ್ಷ ಹಾಕ್ತೀವಿ ಅಂತ ಹೇಳಿದ್ರು. ಕೊಟ್ರಾ? ಕೊಟ್ಟಿಲ್ಲ. ಜನರಿಗೆ ಹಣ ಕೊಡೋದು ಬೇಡ, ಆದ್ರೆ ವಿದೇಶದ ಕಪ್ಪು ಹಣ ತರ್ತೀವಿ ಅಂತ ಹೇಳಿದ್ರಲ್ಲ, ಅದನ್ನ ಏನಾದ್ರು ತಂದ್ರ? ಅದನ್ನು ಕೂಡ ತಂದಿಲ್ಲ. ಮತ್ತೆ ಅದೇ ರೀತಿ ಏನ್ ಹೇಳಿದ್ರು, ರೈತರ ಆದಾಯ ದುಪ್ಪಟ್ಟು ಮಾಡ್ತೀವಿ ಅಂತ ಹೇಳಿದ್ರು. ರೈತರ ಆದಾಯ ದುಪ್ಪಟ್ಟಾಯ್ತಾ? ಆಗಿಲ್ಲ. ಬದಲಾಗಿ ಇವತ್ತು ದುಪ್ಪ ಬೆಲೆ ಜಾಸ್ತಿ, ಯಾವ್ದು ದುಪ್ಪಟ್ಟಾಗಿದೆ ಅಂತಂದ್ರೆ ಗೊಬ್ಬರದ ಬೆಲೆ ಜಾಸ್ತಿ ಆಗಿದೆ. ಬರೀ ದುಪ್ಪಟ್ಟಲ್ಲ, ಮೂರ್ ಪಟ್ಟಾಗಿದೆ ಗೊಬ್ಬರದ ಬೆಲೆ. ಮತ್ತೆ ಇವತ್ತು ರೈತರಿಗೆ ಆ ಅನಾನುಕೂಲ ಆಗುವಂಥದ್ದು, ರೈತರಿಗೆ ಕಷ್ಟ ತಂದುಕೊಡುವಂತಹ ಕೃಷಿ ಕಾಯ್ದೆಗಳಿಗೆ ತಿದ್ದುಪಡಿ ತಂತಂದ್ರು. ಆ ಕಾಯ್ದೆಗಳನ್ನ ವಾಪಸ್ ತೆಗೆದುಕೊಳ್ಳುವಂತ ಪಾಪ ರೈತರು ಒಂದು ವರ್ಷಗಳ ಕಾಲ ಪ್ರತಿಭಟನೆ ಮಾಡ್ಬೇಕಾಯ್ತು. ಡೆಲ್ಲಿ ಕೂತ್ಕೊಂಡು ಚಳಿ ಗಾಳಿ ಮಳೆ ಬಿಸಿಲು ಅಂತ ಹೇಳಿದ ಒಂದು ವರ್ಷಗಳ ಕಾಲ ಪ್ರತಿಭಟನೆ ಮಾಡಿದ್ರು ಕೂಡ modi ಸರ್ಕಾರ ಒಂದಿಷ್ಟು ಕರುಣೆ ತೋರಿಸಿಲ್ಲ ರೈತರ ಮೇಲೆ. ಆದ್ರೆ ಯಾವಾಗ ಉತ್ತರ ಭಾರತ ಚುನಾವಣೆಗಳ ಹತ್ರ ಬಂತು ಕೆಲವು ರಾಜ್ಯಗಳಲ್ಲಿ, ಆಗ ಆ ಕಾಯ್ದೆಗಳನ್ನ ವಾಪಸ್ ತೆಗೆದುಕೊಂಡ್ರು. ಅದೇ ಸಂದರ್ಭದಲ್ಲಿ ಅವ್ರು ಹೇಳಿದ್ರು, ನಾವು ಕನಿಷ್ಠ ಬೆಂಬಲ ಬೆಲೆನ ಕಾನೂನನ್ನಾಗಿ ಮಾಡಿ ಅದನ್ನ ಜಾರಿ ತಂದು ಕೊಡ್ತೀವಿ ಅಂತ ಹೇಳಿದ್ರು. ಕನಿಷ್ಠ ಬೆಲೆ ಕಾನೂನು ಏನಾದ್ರು ಬಂತ, ಜಾರಿ ಬಂತ? ಇನ್ನೂ ಬಂದಿಲ್ಲ. ಅದಕ್ಕೆ ರೈತರು ಈ ವರ್ಷ ಮತ್ತೆ ಜನವರಿಗೆ ಹೋಗಿ ಪ್ರತಿಭಟನೆ ಮಾಡ್ತೀವಿ ಅಂತ ಹೇಳ್ತಾ ಇದ್ರು. ಆದ್ರೆ modi ಅವ್ರು ಏನ್ ಮಾಡಿದ್ರು, ಡೆಲ್ಲಿ ಒಳಗೆ ಪ್ರವೇಶ ಮಾಡಕ್ಕೆ ಬಿಡಲಿಲ್ಲ ರೈತರಿಗೆ, ಅವ್ರಿಗೆ ಪ್ರತಿಭಟನೆ ಮಾಡಕ್ಕೆ ಅನುಮತಿ ಕೊಡ್ಲಿಲ್ಲ. ಹಾಗಾಗಿ ರೈತರಿಗೆ ಅನುಕೂಲ ಮಾಡ್ಕೊಡೋದಿರ್ಲಿ, ಇವತ್ತು ರೈತರು ಏನ್ ಪ್ರತಿಭಟನೆ ಮಾಡ್ಬೇಕು ಅಂತಿದ್ದಾರೆ, ಆ ಹಕ್ಕನ್ನು ಕೂಡ ಅವರಿಂದ ಕಿತ್ಕೊಂಡಿದ್ದಾರೆ modi.